ಪ್ರಪ್ರಥಮ ಬಾರಿಗೆ ಧಾರವಾಡ ನಗರದಲ್ಲಿ ಹುಬ್ಬಳ್ಳಿಗೆ ಹೋಗುವ ನವಲೂರು ಬ್ರಿಡ್ಜ್ ಹತ್ತಿರ ನವಲೂರದಲ್ಲಿ ಗ್ರೇಟ್ ರಾಜಕಮಲ ಸರ್ಕಸ್ ಪ್ರಾರಂಭಗೊಂಡಿದೆ ಎಂದು ಮಾಲೀಕರಾದ ರಫೀಕ್ ಶೇಖ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಿಂದ ಜನಸಾಮಾನ್ಯರ ಅಚ್ಚುಮೆಚ್ಚಿನ ಕಲಾ ಪ್ರದರ್ಶನಗಳಲ್ಲಿ ಒಂದಾದ ಗ್ರೇಟ್ ರಾಜಕಮಲ್ ಸರ್ಕಸ್ ಧಾರವಾಡದಲ್ಲಿ ಜನಾಕರ್ಷಣೆಯಾಗಿ ರೂಪುಗೊಳ್ಳಬೇಕಾಗಿದೆ ಎಂದರು. ಪ್ರತಿದಿನ ಮೂರು ಆಟಗಳು ಮಧ್ಯಾಹ್ನ ಒಂದು ಗಂಟೆಗೆ, ನಾಲ್ಕು ಗಂಟೆಗೆ, ಸಾಯಂಕಾಲ ಏಳು ಗಂಟೆಗೆ ನಡೆಯಲಿವೆ. ಒಟ್ಟು ಎಂಬತ್ತಾರು ಜನ ಈ ಸರ್ಕಸ್ನಲ್ಲಿ ಕೆಲಸ ಮಾಡುತ್ತಿದ್ದು, ಇದರಲ್ಲಿ ನಲವತ್ತೆರಡು ಜನ ಕಲಾವಿದರಾಗಿದ್ದಾರೆ ಎಂದರು. ಪ್ರತಿಯೊಂದು ಶೋ ಎರಡು ತಾಸಿನದಾಗಿದ್ದು, ಪ್ರಾಣಿಗಳ ಪ್ರದರ್ಶನಕ್ಕೆ ನಿರ್ಬಂಧ ಬಂದಿದ್ದರಿಂದ ಸರ್ಕಸ್ ನಡೆಸುವುದು ಕಷ್ಟದಾಯಕವಾಗಿದೆ. ಆದರೂ ಕೂಡ ಕುಟುಂಬದ ಎಲ್ಲಾ ಸದಸ್ಯರು ಒಟ್ಟಾಗಿ ಕುಳಿತು ನೋಡುವಂತ ಈ ಪ್ರದರ್ಶನಗಳು ನಡೆಯುತ್ತಿವೆ ಎಂದರು. ಮೊದಲು ಭಾರತದಲ್ಲಿ ಮುನ್ನೂರು ಕಂಪನಿಗಳಿದ್ದವು, ಈಗ ಅದರ ಸಂಖ್ಯೆ ಮೂವತ್ತಕ್ಕೆ ಬಂದಿದೆ. ನಶಿಸಿ ಹೋಗುತ್ತಿರುವ ಸರ್ಕಸ್ ಕಂಪನಿಗಳಿಗೆ ಸರ್ಕಾರಗಳಿಂದ ಅನುದಾನ ಕೊಡಬೇಕು, ಕಲಾವಿದರ ರಕ್ಷಣೆಗೆ ಒತ್ತು ನೀಡಬೇಕೆಂದರು. ಟಿಕೆಟ್ ದರಗಳನ್ನು ಮುನ್ನೂರು, ಎರಡ್ನೂರು, ಒನ್ನೂರು, ಅಡ್ವಾನ್ಸ್ ಬುಕ್ಕಿಂಗ್ ರೂಪಾಯಿ ಮುನ್ನೂರು ಮಾತ್ರ ನಿಗದಿಪಡಿಸಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ double eight nine seven double two double four one eight ಅಥವಾ nine two eight four double six eight three eight nine ಸಂಪರ್ಕಿಸಲು ಕೋರಿದರು. ಪತ್ರಿಕಾಗೋಷ್ಠಿಯಲ್ಲಿ ಎಸ್ಎಂ ರೋಣ್, ವ್ಯವಸ್ಥಾಪಕ ಕೆ ರಾಮರಾಜು ಉಪಸ್ಥಿತರಿದ್ದರು.
Manipur, Tamil Nadu, Assam, Karnataka, Maharashtra, Kerala.
ये जो आर्टिस्ट लोग हैं आपके पास कायम रहते हैं या उनको जब कभी आप सर्कस का लगाते हैं तभी उनको बुला लेते हैं?
सर नहीं नहीं सर, ये कंटिन्यू हम लोग के साथ ही रहते हैं सर। खाली साल में एक साल में जब उन लोग का घर का कुछ कुछ काम रहता है तो उन लोग आना जाना करते हैं सर। और ये सर्कस के कलाकार खाली सर्कस में ही काम कर सकते हैं सर, बाहर काम नहीं कर सकते सर।
फिट हो सकता है, नहीं करना।
और इसकी लाइफ ख़त्म होते जा रही है सर। ये पब्लिक से यही है निवेदन कि आगे हम लोग को प्रोत्साहन कीजिए
किस वजह से ख़त्म हो रहा है ये सर्कस?
सर। एक तो चाइल्ड लेबर एक्ट लग गया सर, और सबसे मेन कारण है एनिमल्स नहीं है सर।
हाँ,
एनिमल्स अगर डोमेस्टिक भी एनिमल्स अगर सर्कस में रहते थे तो ये हाल नहीं होता था सर। ऐसा हाल।
बच्चे लोग देखने को आते थे।
हाँ, बच्चे लोग आने के साथ वही पूछते सर, एनिमल्स है क्या सर्कस?
एनिमल्स, हाँ।
सबसे मेन वही है सर। गवर्नमेंट को भी कुछ हम लोग की तरफ ध्यान देना चाहिए सर।
उसी जगह पे।
ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ DHARWAD NEWS.